ನಮ್ಮ ದೇಶವು ಪ್ರಸ್ತುತ ಬಾಹ್ಯಾಕಾಶ ಲೋಕದಲ್ಲಿ ಹಲವಾರು ಮಹತ್ವದ ಸಾಧನೆಗಳನ್ನು, ಮೈಲುಗಲ್ಲುಗಳನ್ನು ತಲುಪಿದೆ. ಚಂದ್ರಯಾನ, ಮಂಗಳಯಾನ, ನೂರನೇ ಉಡಾವಣೆ ಹೀಗೆ ಒಂದರ ನಂತರ ಮತ್ತೊಂದು ಸಾಧನೆಯ ಶಿಖರವನ್ನೇರಿದೆ ಭಾರತೀಯ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ. ಬರೀ ಉಪಗ್ರಹ ಉಡಾವಣೆಗಳು ಮಾತ್ರವಲ್ಲದೆ ಗಗನಯಾನದಲ್ಲೂ ಸೈ ಎನಿಸಿಕೊಂಡಿದೆ. ಗಗನಯಾನ, ಗಗನಯಾತ್ರಿ ಈ ಶಬ್ದಗಳೇನು ನಮಗೆ ಹೊಸದಲ್ಲ. ಗಗನಯಾನದ ಸಂದರ್ಭ ಗಗನಯಾತ್ರಿಗಳು ಎದುರಿಸುವ ಕಷ್ಟ, ಅಡೆತಡೆಗಳು ಆ ಗಗನಯಾತ್ರಿಗಳಲ್ಲಿರುವ ಅಚಲವಾದ ಶ್ರದ್ಧೆ, ಸಾಮರ್ಥ್ಯ ಮತ್ತು ಧೈರ್ಯವನ್ನ ಪ್ರತಿಬಿಂಬಿಸುತ್ತದೆ. ಮಾನವ ಬಾಹ್ಯಾಕಾಶ ಹಾರಾಟ ಯೋಜನೆಗೆ ಗಗನ ನೌಕೆಯನ್ನ ನಿಯಂತ್ರಿಸಲು, ಚಾಲನೆ ಮಾಡಲು ಅಥವಾ ಚಾಲಕ ಸದಸ್ಯನಾಗಿ ಸೇವೆ ಸಲ್ಲಿಸಲು ಗಗನಯಾತ್ರಿಗಳಿಗೆ ತರಬೇತಿಯನ್ನ ನೀಡಿದ ಬಳಿಕವೇ ಅವರನ್ನು ಗಗನಯಾನಕ್ಕೆ ಕಳುಹಿಸಿಕೊಡಲಾಗುತ್ತದೆ. ಹಾಗಾಗಿ ಸಾಮಾನ್ಯವಾಗಿ ವೃತ್ತಿಪರ ಬಾಹ್ಯಾಕಾಶ ಯಾತ್ರಿಕರಿಗೆ ಮಾತ್ರ ಗಗನಯಾತ್ರಿ ಎಂಬ ಶಬ್ದವು ಮೀಸಲಾಗಿರುತ್ತದೆ. ಇನ್ನು ದೇಶ ಎಂದಿಗೂ ಮರೆಯದ ರಾಕೇಶ್ ಶರ್ಮಾ ಅವರದ್ದು ಭಾರತದ ಬಾಹ್ಯಾಕಾಶ ಕ್ಷೇತ್ರದಲ್ಲಿ ಸಿಂಹಪಾಲು. ಏಕೆಂದರೆ ಬಾಹ್ಯಾಕಾಶಕ್ಕೆ ಕಾಲಿಟ್ಟ ಮೊದಲ ಭಾರತೀಯ ಗಗನಯಾತ್ರಿ ಇವರು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಸೋಯುಜ್ ಟಿ ಲೆವೆನ್ ಬಾಹ್ಯಾಕಾಶ ನೌಕೆಯಲ್ಲಿ ಎಂಟು ದಿನಗಳ ಕಾಲ ಬಾಹ್ಯಾಕಾಶಕ್ಕೆ ಪ್ರಯಾಣ ಬೆಳೆಸಿದ ಇವರ ಅದ್ಭುತ ಪ್ರಯಾಣವು ರಾಷ್ಟ್ರದ ಬಾಹ್ಯಾಕಾಶ ಪರಿಶೋಧನೆಯ ಪರಂಪರೆಯಲ್ಲಿ ಒಂದು ಮೈಲುಗಲ್ಲಾಗಿದೆ. ಅವರು ಸುಮಾರು ಏಳು ದಿನ ಇಪ್ಪತ್ತೊಂದು ಗಂಟೆ ನಲವತ್ತು ನಿಮಿಷಗಳಷ್ಟು ಸ್ಯಾಲ್ಯೂಟ್ ಸೆವೆನ್ ಕಕ್ಷೆಯ ನಿಲ್ದಾಣದಲ್ಲಿ ಕಳೆದಿದ್ದರು. ಸಾವಿರದ ಒಂಬೈನೂರ ಎಂಬತ್ನಾಲ್ಕರಲ್ಲಿ ಅಂದಿನ ಸೋವಿಯತ್ ರಷ್ಯಾದ ಸೋಯುಜ್ ಟಿ ಲೆವೆನ್ ಬಾಹ್ಯಾಕಾಶ ನೌಕೆಯಲ್ಲಿ ಭಾರತೀಯ ವಾಯುಪಡೆಯ ಸ್ಕ್ವಾಡ್ರನ್ ಲೀಡರ್ ರಾಕೇಶ್ ಶರ್ಮಾ ಅವರು ಬಾಹ್ಯಾಕಾಶ ತಲುಪಿದ್ದರು. ಈ ಮೂಲಕ ರಾಕೇಶ್ ಶರ್ಮಾ ಅವರು ಬಾಹ್ಯಾಕಾಶವನ್ನು ತಲುಪಿದ ಮೊಟ್ಟ ಮೊದಲ ಭಾರತೀಯ ಗಗನಯಾತ್ರಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾಗಿದ್ದರು. ಇದಾದ ಬಳಿಕ ಈಗ ಬಾಹ್ಯಾಕಾಶ ಯಾನ ಬೆಳೆಸುವ ಸುವರ್ಣ ಅವಕಾಶ ಭಾರತೀಯ ವಾಯುಪಡೆಯ ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಅವರಿಗೆ ಒಲಿದಿದೆ. ಭಾರತೀಯ ವಾಯುಪಡೆಯ ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಅವರು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ತೆರಳಲಿರುವ ಆಕ್ಸಿಯಂ ಮಿಷನ್ ಫೋರ್ ಅಥವಾ Ax-4 ಬಾಹ್ಯಾಕಾಶ ನೌಕೆಯ ಪೈಲಟ್ ಆಗಿ ಕಾರ್ಯನಿರ್ವಹಿಸಲಿದ್ದಾರೆ. ಈ ಮೂಲಕ ಬಾಹ್ಯಾಕಾಶ ತಲುಪುವ ಎರಡನೇ ಭಾರತೀಯ ಗಗನಯಾತ್ರಿ ಎಂಬ ಹೆಗ್ಗಳಿಕೆಗೆ ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಪಾತ್ರರಾಗಲಿದ್ದಾರೆ. ಎರಡು ಸಾವಿರದ ಇಪ್ಪತ್ತ ಎರಡು ಏಪ್ರಿಲ್ನಲ್ಲಿ ಹದಿನೇಳು ದಿನಗಳ ಆಕ್ಸಿಯಂ ಮಿಷನ್ ಒಂದು ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ತಲುಪಿತು. ಅದೇ ರೀತಿ ಎರಡನೇ ಖಾಸಗಿ ಗಗನಯಾತ್ರಿ ಮಿಷನ್ ಅನ್ನು ಆಕ್ಸಿಯಂ ಸ್ಪೇಸ್ ಮೇ ಎರಡು ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕೈಗೊಂಡಿತ್ತು. ಈ ಕಾರ್ಯಾಚರಣೆಯು ಪೆಗ್ಗಿ ವಿಟ್ಸನ್ ನೇತೃತ್ವದಲ್ಲಿ ಯಶಸ್ವಿಯಾಗಿ ಉಡಾವಣೆ ಕಂಡಿತ್ತು. ಈ ಕಾರ್ಯಾಚರಣೆಯಲ್ಲಿ ನಾಲ್ಕು ಖಾಸಗಿ ಗಗನಯಾತ್ರಿಗಳು ಎಂಟು ದಿನಗಳನ್ನು ಕಕ್ಷೆಯಲ್ಲಿ ಕಳೆದಿದ್ದರು.
ಇದೀಗ ಆಕ್ಸಿಯಂ ಫೋರ್ ಮಿಷನ್ ಯೋಜನೆಯಲ್ಲಿ ಶುಭಾಂಶು ಶುಕ್ಲಾ ಪೈಲಟ್ ಆಗಿ ಕಾರ್ಯನಿರ್ವಹಿಸಲಿದ್ದಾರೆ. ಹದಿನಾಲ್ಕು ದಿನಗಳ ಕಾಲ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣಕ್ಕೆ ನಾಲ್ವರು ಗಗನಯಾತ್ರಿಕರನ್ನ ಈ ಯೋಜನೆಯ ಮೂಲಕ ಕಳುಹಿಸಲಾಗುತ್ತಿದೆ. ಇನ್ನು ಭಾರತದ ಗಗನ್ಯಾನ್ ಮಿಷನ್ನ ಗಗನಯಾತ್ರಿಯಾಗಿ ಇಸ್ರೋ ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಅವರನ್ನ ಆಯ್ಕೆ ಮಾಡಿದೆ. ಇಸ್ರೋ ಖುದ್ದಾಗಿ ನಾಸಾಗೆ ಶುಭಾಂಶು ಶುಕ್ಲಾ ಅವರ ಹೆಸರನ್ನ ಸೂಚಿಸಿದ್ದು, Ax four ಮಿಷನ್ ಪೈಲಟ್ ಆಗುವಂತೆ ಅಮೆರಿಕದ ಬಾಹ್ಯಾಕಾಶ ಸಂಶೋಧನಾ ಸಂಸ್ಥೆ ನಾಸಾ ಇದೀಗ ಶುಭಾಂಶು ಶುಕ್ಲಾ ಅವರಿಗೆ ಸೂಚಿಸಿದೆ. ನಾಸಾದ ಗಗನಯಾತ್ರಿ ಮತ್ತು ಆಕ್ಸಿಯಂ ಸ್ಪೇಸ್ನ ಮಾನವ ಬಾಹ್ಯಾಕಾಶ ಹಾರಾಟದ ನಿರ್ದೇಶಕಿ ಪೆಗ್ಗಿ ವಿಟ್ಸನ್ ಈ ಖಾಸಗಿ ಎಕ್ಸ್ ಫೋರ್ ಮಿಷನ್ನ ನಾಯಕತ್ವ ವಹಿಸಲಿದ್ದಾರೆ. ಗ್ರೂಪ್ ಕ್ಯಾಪ್ಟನ್ ಶುಕ್ಲಾ ಪೈಲಟ್ ಆಗಿ ಸೇವೆ ಸಲ್ಲಿಸಲಿದ್ದಾರೆ ಎಂದು ನಾಸಾ ಮಾಹಿತಿ ನೀಡಿದೆ. ಈ ಕುರಿತು ಮಾತನಾಡಿರುವ ಗ್ರೂಪ್ ಕ್ಯಾಪ್ಟನ್ ಶುಕ್ಲಾ, ಸೂಕ್ಷ್ಮ ಗುರುತ್ವ ಪ್ರದೇಶಕ್ಕೆ ಹೋಗಲು ಮತ್ತು ಬಾಹ್ಯಾಕಾಶ ಹಾರಾಟವನ್ನು ಅನುಭವಿಸಲು ನಾನು ತುಂಬಾ ಉತ್ಸುಕನಾಗಿದ್ದೇನೆ. ನಾವು ಕಳೆದ ನಾಲ್ಕೈದು ತಿಂಗಳುಗಳಿಂದ ಈ ಮಿಷನ್ಗಾಗಿ ತರಬೇತಿ ಪಡೆಯುತ್ತಿದ್ದೇವೆ. ಕಾನ್ ಆಪ್ಸ್ ಕಾರ್ಯಾಚರಣೆಯ ಪರಿಕಲ್ಪನೆಯನ್ನು ನಾವು ಈಗ ಅರ್ಥ ಮಾಡಿಕೊಂಡಿದ್ದೇವೆ. ಈ ಮಿಷನ್ ಅನ್ನು ಯಶಸ್ವಿಯಾಗಿ ಕಾರ್ಯಗತಗೊಳಿಸಲು ನಾವು ಸಿದ್ಧರಿದ್ದೇವೆ. ನಮ್ಮ ಸಾಮರ್ಥ್ಯದ ಬಗ್ಗೆ ನಾವು ಸಂಪೂರ್ಣ ವಿಶ್ವಾಸ ಹೊಂದಿದ್ದೇವೆ ಎಂದು ಹೇಳ್ತಾರೆ. ಇನ್ನು ಭಾರತೀಯ ಗಗನಯಾನಕ್ಕೂ ಶುಕ್ಲಾ ಅವರನ್ನ ಇಸ್ರೋ ಆಯ್ಕೆ ಮಾಡಿದೆ. ರಾಕೇಶ್ ಶರ್ಮಾ ರೀತಿಯಲ್ಲೇ ಗ್ರೂಪ್ ಕ್ಯಾಪ್ಟನ್ ಶುಭಾಂಶು ಶುಕ್ಲಾ ಅವರು ಕೂಡ ಬಾಹ್ಯಾಕಾಶದಲ್ಲಿ ಯೋಗ ಮಾಡಲಿರುವುದು ವಿಶೇಷ. ಮುಂಬರುವ ಏಪ್ರಿಲ್ನಲ್ಲೇ ಆಕ್ಸಿಯಂ ಮಿಷನ್ ಫೋರ್ಗೆ ಚಾಲನೆ ಸಿಗುವ ನಿರೀಕ್ಷೆ ಇದೆ. ನಾಸಾ ಸಹಯೋಗದಲ್ಲಿ ಆಕ್ಸಿಯಂ ಸ್ಪೇಸ್ ಈ ಯೋಜನೆಯನ್ನ ನಿರ್ವಹಿಸಲಿದ್ದು, ಸ್ಪೇಸ್ ಎಕ್ಸ್ ಕ್ರೂ ಡ್ರ್ಯಾಗನ್ ಬಾಹ್ಯಾಕಾಶ ನೌಕೆಯನ್ನ ಬಳಸಿಕೊಳ್ಳಲಿದೆ.